ಇವತ್ತು ನೀವು bjp ಯಾವುದೇ ಆಫೀಸ್ನಲ್ಲಿ ಹೋಗ್ರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇರೋದಿಲ್ಲ. ಇವರು ಸಂವಿಧಾನ ವಿರೋಧಿಗಳು. ಈ ತರದ ಆರೋಪ ಯಾರನ್ನ ಸುಮ್ಸುಮ್ನೆ ಮಾಡ್ಕೊಳ್ಳೋಕೆ ಸಾಧ್ಯತೆ ಇದೆ ಏನ್ರಿ? ಆ ಅಮ್ಮ ನೊಂದಿದ್ದಾಳೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಆಕ್ಷನ್ ತಗೋಬೇಕು. ಆ ರೀತಿಯಾಗಿ ಅವ್ರು ಮಾತನಾಡ್ತಿದ್ರೆ ಕಾನೂನಿದೆ, ಕಂಪ್ಲೇಂಟ್ ಕೂಡ ಕೇಳ್ರಿ. ಇವತ್ತು ನೀವು bjp ಯಾವುದೇ ಆಫೀಸ್ನಲ್ಲಿ ಹೋಗ್ರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇರೋದಿಲ್ಲ. ಆರ್ ಎಸ್ ಎಸ್ ನಲ್ಲಿ ಆರ್ ಎಸ್ ಎಸ್ ನ ಆಫೀಸ್ಗಳಲ್ಲಿ ಹೋಗ್ರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇರೋದಿಲ್ಲ. ಬಾಬಾ ಆರ್ ಎಸ್ ಎಸ್ ನಲ್ಲಿ ಹೋದಾಗ ಭಾರತ ಧ್ವಜನೂ ಇರೋದಿಲ್ಲ. ಇತ್ತೀಚೆಗೆ ಪ್ರಾರಂಭ ಮಾಡಿರ್ಬೋದು. ಇವರು ಸಂವಿಧಾನ ವಿರೋಧಿಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ವಿರೋಧಿಗಳು, ಬಸವಣ್ಣವ್ರ ವಿಚಾರ ವಿರೋಧಿಗಳು ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ಗಾಂಧಿ ವಿರೋಧಿಗಳು ಕೂಡ ಹೌದು, ಗಾಂಧಿ ವಿರೋಧಿಗಳು ಕೂಡ.
ಗಾಂಧಿ ವಿರೋಧಿ ಕೂಡ ಅವರು.
ಸರ್, ಈಗ ನಿನ್ನೆ ಒಂದು ಘಟನೆ ನಡೀತ.
ಸರ್, ಈಗ bjp ಬಹಳ ಶಿಸ್ತಿನ ಪಕ್ಷ ಅಂತ ಹೇಳ್ತಾರ. ಒಬ್ಬ ಮಹಿಳೆಗೆ ಒಬ್ಬ ವಿಧಾನ ಪರಿಷತ್ ಸದಸ್ಯರು ಅಂತ ಭಾಷೆಯನ್ನು ಬಳಸೋದು ಎಷ್ಟರ ಮಟ್ಟಿಗೆ ಸರಿ ಅಂತ
c t ರವಿ ಅವರು ಮಾತನಾಡಿರ್ತಕ್ಕಂಥದ್ದು ಇಡೀ ಭಾರತದ ದೇಶದ ಸಂಸ್ಕೃತಿಯಲ್ಲಿ ಈ ರೀತಿಯ ಈ ರೀತಿಯಾದಂಥ ಪದ ಬಳಕೆ ನಮ್ಮ ಸಚಿವರಾಗಿರ್ತಕ್ಕಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ವಿರುದ್ಧ ಏನು ಮಾತನಾಡಿದ್ದಾರೆ, ನಾವೆಲ್ಲರೂ ವೈಯಕ್ತಿಕವಾಗಿ ಖಂಡನೆ ಮಾಡ್ತೀವಿ. ಈ ಥರ ಯಾರೇ ಒಬ್ಬ ಮನುಷ್ಯ ಈ ರೀತಿ, ಅದು ವಿಶೇಷವಾಗಿ ಕೌನ್ಸಿಲ್ನಲ್ಲಿ ಬಂದಿರತಕ್ಕಂಥ ಒಬ್ಬ ಮನುಷ್ಯ ಈ ರೀತಿ ಮಾತನಾಡ್ತಕ್ಕಂಥದ್ದು ಸರಿಯಲ್ಲ. ನನ್ನ ವೈಯಕ್ತಿಕವಾಗಿ ನಮ್ಮ ಪಕ್ಷದ ಪರವಾಗಿ ನಾವು ಖಂಡನೆ ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸ್ಪೀಕರ್ ಸ್ಪೀಕರ್ ಒಂದ್ ನಿಮಿಷ,
ಅಲ್ಲ, ನಾನು ಆ ರೀತಿ ಮಾತಾಡಿಲ್ಲ ಅಂತ ಅವನು ಸಮರ್ಥನೆ ಮಾಡ್ಕೊತಾ ಇದ್ದಾನೆ.
ಸ್ಪೀಕರ್ ಅವ್ರು ಏನ್ ಹೇಳ್ತಾರ?
ಸ್ಪೀಕರ್ ಸರಿಯಾಗಿ ರೂಲಿಂಗ್ ಕೊಡ್ಲಿಲ್ಲ ಅಂತ ಆರೋಪ ಇದೆ, ಏನ್ ಹೇಳ್ತೀರಿ ಅದ್ರ ಬಗ್ಗೆ?
ಅಲ್ಲ, ಯಾವಾಗಲೂ ಈ ಥರದ್ದು ಯಾರನ್ನ ಆರೋಪ ಸುಮ್ ಸುಮ್ಮನೆ ಮಾಡ್ಕೊಳ್ತಾರೇನ್ರಿ? ಆ ಈ ಥರದ ಆರೋಪ ಯಾರನ್ನ ಸುಮ್ ಸುಮ್ಮನೆ ಮಾಡ್ಕೊಳಕ್ ಸಾಧ್ಯತೆ ಇದೆ ಏನ್ರಿ? ಊಹಿಸ್ಬೋದೇನ್ರಿ ಈ ಥರ? ಆ ಅಮ್ಮ ನೊಂದಿದ್ದಾಳೆ, ಈ ಥರ ಸಂದರ್ಭದಲ್ಲಿ ಮತ್ತೆ ಸುಳ್ಳು ಹೇಳಕ್ಕೆ ಏನು ಹೇಳ್ಬೇಕಲ್ಲ
ಸರ್, ಹೌಸ್ನಲ್ಲಿ ರೆಕಾರ್ಡ್ ಆಗಿಲ್ಲ ಅಂತ ಹೇಳ್ತಾರೆ horatti ಅವರು.
horatti ಅವರು ಹೇಳ್ತಾ ಇದ್ದಾರೆ.
ಹೌಸ್ನಲ್ಲಿ ಯಾವುದೇ ರೆಕಾರ್ಡ್ ಆಗಿಲ್ಲ ಅಂತ.
ಅಲ್ರಿ? ಎನಿಬಡಿ ಅಲ್ರಿ, ರೆಕಾರ್ಡ್ ಇರಲಿ ಬಿಡ್ಲಿ, between me and you by the law, if somebody has got given a complaint, government has police department action ತಗೋಬೇಕು. ಅದು ಮುಂದೆ ವರದಿಯಲ್ಲಿ ಗುರ್ತಾಗತ್ತಲ್ವಾ? ಮುಂದೆ ವರದಿಯಲ್ಲಿ ಗುರ್ತಾಗತ್ತಲ್ರಿ?
ಅಲ್ಲ, ಸ್ಪೀಕರ್ ನಡೆ ಬಗ್ಗೆ ಏನ್ ಹೇಳ್ತೀರಿ?
ಈಗ ಅವ್ರನ್ನ ಅರೆಸ್ಟ್ ಮಾಡಿದ್ದನ್ನ ಖಂಡಿಸಿ bjp ಅವರು ಇಡೀ ರಾಜ್ಯದಾಗ ಹೋರಾಟ ಮಾಡ್ತಿದ್ದಾರೆ ಸರ್.
ಮಾಡ್ಲಿ, ಅದಕ್ಕೇನು ಸಂಬಂಧ ಇದೆ?
ಅಲ್ಲ,
ಒಬ್ಬ ಹೆಣ್ಮಗಳ ವಿರುದ್ಧವಾಗಿ ಯಾರೋ ಒಬ್ಬರು ಮಾತನಾಡಿರ್ತಕ್ಕಂಥ ಮಾತಿಗೆ ಬಿಜೆಪಿಯವರು ಹೋರಾಟ ಮಾಡ್ತಾರಂತಂದ್ರೆ ಅವ್ರ ಪಕ್ಷದ ನೈತಿಕತೆ ಅರ್ಥ ಆಗುತ್ತಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸ್ಪೀಕರ್ ರೂಲಿಂಗ್ ಬಗ್ಗೆ ಏನ್ ಹೇಳ್ತೀರಿ ಸರ್? ಅಡ್ಡಗೋಡಿ ಮೇಲೆ ದೀಪ ಇಟ್ಟಂಗ ರೂಲಿಂಗ್ ಅದ.
ಅಲ್ಲಿ ನಾನು ಅಲ್ಲಿ ಇರಲಿಲ್ಲ, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಸರ್, ಅಶೋಕ್ ಹೇಳ್ತಾರೆ ಇದೊಂದು ಗುಂಡಾ ರಾಜ್ಯ ಆಗಿದೆ, ಪಾಕಿಸ್ತಾನ ಆಗಿದೆ ಅಂತ ಹೇಳ್ತಾರೆ
ಯಾಕಂದ್ರೆ ಯಾರು
ಅಶೋಕ್ ಆರ್ ಅಶೋಕ್ ಅವರು ಹೇಳ್ತಾ ಇದ್ದಾರೆ.
ಅಶೋಕ್ ಆರ್ ಅಶೋಕ್.
ಅದೇ ರೀ, ಪಾಕಿಸ್ತಾನಿಗೆ ಹೋಗಿ ಕೇಕ್ ತಿಂದವ್ರು ಯಾರು? ಯಾರು ಪಾಕಿಸ್ತಾನಿಗೆ ಹೋಗಿ ಕೇಕ್ ತಿಂದವ್ರು ಯಾರು? ಯಾರು ಯಾರ್ರೀ ಪಾಕಿಸ್ತಾನಿಗೆ ಹೋಗಿ ಕೇಕ್ ತಿಂದವ್ರು ಯಾರು? ಅವ್ರಿಗೆ ಕೇಳ್ರಿ ಮೊದಲು. ಆಮೇಲೆ ಪಾಕಿ ಅದೇ ಮುಸಲ್ಮಾನ, ಪಾಕಿಸ್ತಾನ, ಅಫ್ಘಾನಿಸ್ತಾನ ಇವು ಬಿಟ್ರೆ ಇನ್ನೇನು ಇದಾವ ಇವ್ರಿಗೆ ಮಾತಾಡಕ್ಕೆ? ಇವ್ರು ಯಾವುದೇ ಒಂದು ತಪ್ಪು ತೋರಿಸಿದ್ರೆ ಇದೇ ರೀತಿ ಆದ ಮಾತುಗಳು. ಇದೇನು ಹೊಸದಲ್ಲ. ಯಾವ್ದನ್ನ ಹೊಸದಿದ್ರೆ ಹೇಳ್ರಿ ನಮಗೆ.
ಈಗ c t ರವಿ ಅವರು ಒಂದು ದೂರು ಕೊಟ್ಟಿದ್ದಾರೆ, ಡಿ ಕೆ ಶಿವಕುಮಾರ್ ಮತ್ತು ಲಕ್ಷ್ಮಿ ಹೆಬ್ಬಾಳ್ಕರ್ ನನ್ನ ಕೊಲೆ ಮಾಡಕ್ ಪ್ರಯತ್ನ ಪಟ್ರು, ಅಲ್ಲಿ ಗುಂಡಾಗಳು ಬಂದು ನನ್ನ ಮೇಲೆ ಹಲ್ಲೆ ಮಾಡಿದ್ರು ಅಂತ ಹೇಳಿ.
ಅದು ನನಗೆ ಗುರ್ತಿಲ್ರಿ. ಈ ಥರ ಮಾತು ಮೊದಲು ಹೇಳ್ಬೋದಾಗಿತ್ತಲ್ಲ, ಅವಾಗ ಯಾಕೆ ಹೇಳಿದ್ರು ನೋಡ್ರಿ? ಆ ಥರ ಯಾರನ್ನ ಆ ಥರ ಯಾರನ್ನ ನೀವು ಅಂತ ಹುಚ್ಚ ಶಬ್ದಗಳಲ್ಲಿ ನೀವು ಬೈದ್ರೆ ಆಕ್ರೋಶ ಜನ ತೋರಿಸೇ ತೋರಿಸ್ತಾರೆ.
ಆಕ್ರೋಶ ತೋರ್ಸಲ್ವಾ ಜನ? ಅದೇನು ಪ್ಲ್ಯಾಂಡ್ ಇದೆಯಾ ಅದು? ಅನ್ಪ್ಲ್ಯಾಂಡ್ ಆಗಿ ರೂಮರ್ ಆದಾಗ ಜನ ಬಂದು ಗಲಾಟೆ ಮಾಡ್ತಾರೆ, ಬೈತಾರೆ. ಅದನ್ನ ಆ ರೀತಿಯಾಗಿ ಅವ್ರು ಮಾತನಾಡ್ತಿದ್ರೆ ಕಾನೂನಿದೆ, ಕಂಪ್ಲೇಂಟ್ ಕೂಡ ಕೇಳ್ರಿ.
ಸರ್, ಒಂದೇ ಸ್ಪೀಕರ್ ಕ್ರಮ ತಗೋದಿದ್ರೆ ನಿಮ್ಮ ಸ್ಟ್ಯಾಂಡ್ ಏನು?
ಆ
ಸ್ಪೀಕರ್ ಏನಾದ್ರ ಬಗ್ಗೆ ಕ್ರಮ ತಗೋದ್ರೆ ನಿಮ್ಮ ಸ್ಟ್ಯಾಂಡ್ ಏನಿರುತ್ತೆ?
ಏನು ಸ್ಟ್ಯಾಂಡ್ ಏನು?
ಪಾರ್ಟಿ ಪಾರ್ಟಿ ಸ್ಟ್ಯಾಂಡ್ ಏನಿರುತ್ತೆ?
ಪಾರ್ಟಿ ಸ್ಟ್ಯಾಂಡ್ ಏನಿದೆ ರೀ? ಕಂಪ್ಲೇಂಟ್ ಕೊಟ್ಟಿದ್ದಾರೆ ಪೊಲೀಸ್ ಡಿಪಾರ್ಟ್ಮೆಂಟು.